ಸರ್ಕಾರದ ಮಂತ್ರಿಗಳಾದ ನಾಗೇಂದ್ರ ಅವರು ತಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಏನು ಎಸ್ ಸಿ ಎಸ್ ಟಿ ಅಭಿವೃದ್ಧಿಗೆ ಮತ್ತು ಇತರ ವಂಚಿತ ಸಮಾಜದ ಅಭಿವೃದ್ಧಿಗೆ ಇದ್ದಂಥ ಫಂಡನ್ನು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಸ್ವಂತ ಉಪಯೋಗ ಮಾಡಿಕೊಂಡು ಸರ್ಕಾರದ ಹಣವನ್ನು ದುರುಪಯೋಗ ಪಡಿಸ್ಕೊಂಡಾರ. ಅದು ಗಮನಕ್ಕೆ ಬಂದದ. ಅಲ್ಲಿರುವಂಥ ಅಧಿಕಾರಿ ಏನು ಈಗ ಆತ್ಮಹತ್ಯೆ ಮಾಡ್ಕೊಂಡಾರ, ಅವರು ಇದೆಲ್ಲ ಮಾಡಕ್ಕೆ ಕಾರಣ ಯಾರು ಅಂತಂದ್ರೆ ಮಂತ್ರಿಗಳು ಅಂಥೇಳಿ ಬರೋದು ಇದು ಮಾಡಿದಾರೆ ಅಂಥೇಳಿ ಒಂದು ಅದಕ್ಕೆ ಅವ್ರು ರಾಜೀನಾಮೆ ಕೊಡ್ಬೇಕು ಜೂನ್ ಆರೊಳಗೆ. ಒಂದು ವೇಳೆ ಅವ್ರು ಕೊಡಲಿಲ್ಲ ಅಂತಂದ್ರೆ ರಾಜ್ಯವ್ಯಾಪಿ ನಾವು ಹೋರಾಟ ಮಾಡ್ತೇವೆ, ರಾಜೀನಾಮೆ ಕೊಡ್ತಾರೆ. ಇದು ಒಂದು. ಎರಡನೇದು, ರಾಜ್ಯ ಸರ್ಕಾರ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಸುಮಾರು ಈ ಹಣ ವೈಯಕ್ತಿಕ ಉಪಯೋಗ ತಗೊಂತಾರಂತಂದ್ರೆ ಈ ರಾಜ್ಯನೇ ಕಾಂಗ್ರೆಸ್ ಸರ್ಕಾರ ಎಷ್ಟು ಭ್ರಷ್ಟಾಚಾರ ಒಳಗೆ ಮುಳುಗೈತೆ ಅನ್ನೋದು ನೀವು ಗಮನ. ಒಬ್ಬ ಮಂತ್ರಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಇದನ್ನು ನೇರವಾಗಿ ಇದ್ರ ಭಾಗಿಯಾಗಿದ್ದಾರಂದ್ರೆ ಇನ್ನೂ ತನಕ ಅವ್ರು ರಾಜೀನಾಮೆ ತಗೊಂಡಿಲ್ಲ. ಮತ್ತೆ ಯಾರಾಗಿದ್ರೆ ರಾಜೀನಾಮೆ ಕೇಳ್ತಿದ್ರು ಮುಖ್ಯಮಂತ್ರಿಗಳು, ಮತ್ತೆ ಒಂದೇ ಕೊಟ್ಟಿಲ್ಲ ಇದ್ರೆ ಅವ್ನು ಬರ್ಖಾಸ್ತು ಮಾಡ್ತಿದ್ರು. ಈ ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಅವರು ಅವ್ರ ರಾಜೀನಾಮೆ ಕೇಳಿಲ್ಲ, ಅವ್ರು ಬರ್ಖಾಸ್ತು ಮಾಡಿಲ್ಲ. ಹಿಂಗಾಗಿ ಅವ್ರ ಮ್ಯಾಗೂ ಸಂಶಯ ನಿರ್ಮಾಣ ಆಗೈತೆ ಜನರು. ಅದಕ್ಕೆ ನಾವು ರಾಜ್ಯ ಸರ್ಕಾರವನ್ನೇ ಇದ್ರೊಳಗೆ ಇನ್ವಾಲ್ವ್ ಇರೋದ್ರಿಂದ ಇದು ರಾಜ್ಯದ ಏಜೆನ್ಸಿಗಳಿಂದ ಎನ್ಕ್ವೈರಿ ಮಾಡಿದರೆ ಇದು ಸರಿಯಾಗಿ ಈ ಥರದ ನಿರ್ಣಯ ಆಗೋದಿಲ್ಲ. ಅದಕ್ಕೆ ಕೇಂದ್ರದಿಂದ ಇದು ಸಿ ಬಿ I enquiry ಆಗ್ಬೇಕಂತ ಹೇಳಿ ನಾವು ಆಗ್ರಹ ಮಾಡ್ತೀವಿ. ಮತ್ತು ರಾಜ್ಯ ಸರ್ಕಾರದ ಪತನ ಏನು ಪ್ರಾರಂಭ ಆಗಿದೆ, ಯಾಕಂದ್ರೆ ಇದು ಫಸ್ಟ್ ವಿಕೆಟ್ ಹೋಗೋದು, ಇಲ್ಲಿಂದ ಏನೆಲ್ಲ ವಿಕೆಟ್ಗಳು ಹೋಗ್ಕೋತ ಹೋಗ್ತವೆ. ಇನ್ನೂ ಭಾಳ ಭ್ರಷ್ಟಾಚಾರ ಅದ, ಬರುವಂಥ ದಿವಸಗಳು ಭಾಳಷ್ಟು ಭ್ರಷ್ಟಾಚಾರ ಪ್ರಕರಣಗಳು ಹೊರಗೆ ಬರ್ತವೆ. ಇವತ್ತು ಮೊದಲನೇ ದಿನದ ಗಮನಕ್ಕೆ ಬಂದದ ನೂರ ಎಂಬತ್ತೇಳು ಕೋಟಿ ರೂಪಾಯಿಯನ್ನು ಸ್ವಂತ ಉಪಯೋಗ ಮಾಡಿಕೊಂಡು ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಗೆ ದ್ರೋಹ ಬಗೆಯುವಂಥ ಕೆಲಸ ನಾಗೇಂದ್ರ ಅವರು ಮತ್ತು ಕಾಂಗ್ರೆಸ್ ಸರ್ಕಾರದವರು ಮಾಡಿದ್ದಾರೆ. ಅದಕ್ಕೆ ನೈತಿಕ ಹೊಣೆ ಹೊತ್ತು ಬೇಗ ರಾಜೀನಾಮೆ ಕೊಡಬೇಕು ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಯಾಕಂದ್ರೆ ಈ ದಲಿತ ವಿರೋಧಿ ಸರ್ಕಾರ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಎಸ್ ಸಿ ಎಸ್ ಟಿ ನಿಮ್ಮ ಹೆಸರಿನ ಫಂಡನ್ನು ಗ್ಯಾರಂಟಿಗೆ ಯೂಸ್ ಮಾಡ್ಕೊಂಡಂಥ ಸಮಯ ಸರ್ಕಾರ ಇದು. ಮತ್ತು ನಾವು ದಲಿತರ ಉದ್ಧಾರಕರು ಅಂತ ಹೇಳ್ತಾರೆ. ಅದು ನಿಜವಾಗಿ ದಲಿತರ ವಿರೋಧಿ ಯಾರಾದ್ರೂ ಕಾಂಗ್ರೆಸ್ ಸರ್ಕಾರ. ನಾನು ತಮ್ಮ ಮುಖಾಂತರ ನಾಗೇಂದ್ರ ಅವರಲ್ಲಿ ವಿನಂತಿ ಮಾಡ್ತೀನಿ, ಬೇಗ ನೀವು ರಾಜೀನಾಮೆ ಕೊಡ್ರಿ. ಮುಖ್ಯಮಂತ್ರಿಗಳಿಗೆ ಇವರು ರಾಜೀನಾಮೆ ತಗೋಬೇಕಂತ ಹೇಳಿ ಮುಖ್ಯಮಂತ್ರಿ ಆಗ್ರಹಪಡಿಸ್ತೀನಿ. ಒಂದಕ್ಕೆ ಇವ್ರು ರಾಜೀನಾಮೆ ಕೊಡಲಿಲ್ಲ ಅಂದರೆ ಅವ್ರ ಮಂತ್ರಿಮಂಡಲದಿಂದ ಬರ್ಖಾಸ್ತು ಮಾಡ್ಬೇಕಂತ ಹೇಳಿ ಮುಖ್ಯಮಂತ್ರಿನ ಆಗ್ರಹ ಮಾಡ್ತೀನಿ.
ಸರ್, ಇವಾಗ S C S T fund ಈಗ ಅಷ್ಟೇ ದುರ್ಬಳಕೆ ಆಗಿಲ್ಲ. ಕಳೆದ ಬಾರಿನೂ S C S T T S P ದುಡ್ಡನ್ನು ಗ್ಯಾರಂಟಿಗೋಸ್ಕರ ರಾಜ್ಯ ಸರ್ಕಾರ ಯೂಸ್ ಮಾಡ್ತು. ಅದನ್ನು ಅಸೆಂಬ್ಲಿನಾಗ ತಾವು ಚರ್ಚೆನೂ ಮಾಡಿದ್ರಿ. ಈಗ ಮತ್ತೆ ಅದೇ ಇವಾಗ ನೇರವಾಗಿ ಅಧಿಕಾರಿಗಳು ಒಂದು ಡೆತ್ ನೋಟ್ದಲ್ಲಿ ಬರೆದ ಹೆಸರು ಬರೆದು ಸಾಯ್ತಾ ಇದಾರೆ ಅಂತಂದ್ರೆ ಯಾವ ರೀತಿ ಬರೀ ಹಿಂದುಳಿದ ವರ್ಗದ ಹಣ ಹಣ ಮಾತ್ರ ಇವರಿಗೆ ಸೀಮಿತವಾಗಿ ನಿಂತಿತ್ತು ಅಥವಾ ಏನಂತ ತಾವು ಯಾವ ರೀತಿ ಇದನ್ನ ಅನುಕಲನ ಮಾಡ್ತೀರಿ?
ನೋಡ್ರಿ, ಈ ಸರ್ಕಾರಕ್ಕೆ ಲಗಾಮಿಲ್ಲದ ಸರ್ಕಾರ ಇದು, ಗೊತ್ತುಗುರಿ ಇಲ್ಲದಂಥ ಆಡಳಿತ ನಡೆಸುತ್ತಿರುವಂಥ ಸರ್ಕಾರ ಇದು. ಹಿಂಗಾಗಿ ಈ ಸರ್ಕಾರವನ್ನ ನನ್ನ ಲೆಕ್ಕಲೆ ವಜಾ ಮಾಡಬೇಕಾಗ್ತದೆ ಅಂತ ಆ ರೀತಿ ಆಡಳಿತ ಕೊಡುತ್ತಿರುವಂಥ ಸರ್ಕಾರ. ಈಗ ನೋಡ್ರಿ ನೀವು, ಬಸ್ನ್ಯಾಗ ಜಗಳ, ಮನ್ಯಾಗ ಜಗಳ, ಎಲ್ಲ ಕಡೆ ಜಗಳ. ಈ ಸರ್ಕಾರ ಬಂದ ನಂತರ ಎಲ್ಲ ಕಡೆ ಜಗಳ ಪ್ರಾರಂಭ ಆಗತ್ತೆ. ಅಭಿವೃದ್ಧಿ ಅಂತೂ ಏನೂ ಇಲ್ಲ. ಪ್ಯಾಚ್ ವರ್ಕ್ ಮಾಡಕ್ಕೆ ರೊಕ್ಕ ಇಲ್ಲ ಇವ್ರ ಕಡೆ. ಮತ್ತು ಅದ್ರೊಳಗೆ ಇಂಥ ನೂರ ಎಂಬತ್ತೇಳು ಕೋಟಿ ರೂಪಾಯಿಯನ್ನ ಸ್ವಂತ ಉಪಯೋಗ ಇವರು ಇದು ಮಾಡಿದಾರೆ ಅಂದ್ರೆ ಇದು ಒಂದು ಪ್ರಕರಣ ಗಮನಕ್ಕೆ ಬಂದದ, ಇನ್ನೂ ಇಂಥವು ಎಷ್ಟು ಹೊಡೆದಾರೆ ಯಾರಿಗೂ ಗೊತ್ತು. ಹಿಂಗಾಗಿ ಬರುವಂಥ ದಿವಸದೊಳಗೆ ಈ ಈ ರೀತಿ ಅನೇಕ ಪ್ರಕರಣಗಳು ಹೊರಗೆ ಬರುವಂಥ ಸಂಕೇತಗಳು ಕಾಣಿಸ್ತವೆ.
ಸರ್, ಇದು ಬರೀ ಮೇಲ್ನೋಟಕ್ಕೆ ಸಚಿವರು ಅಧಿಕಾರಿಗಳ ನಿಮಗೆ ಇದನ್ನು ಕಾಣ್ತಾ ಇದೆ, ಬಟ್ ಮುಖ್ಯಮಂತ್ರಿಗಳು ಎಲ್ಲೋ ಇದಕ್ಕೆ ನೇರವಾಗಿ ಹೊಣೆಗಾರಿಕೆ ಅದ. ಯಾಕಂತಂದರೆ ಎಸ್ ಸಿ ಎಸ್ ಟಿ ಆಗಿರಕ್ಕೂ ಅಹಿಂದವಾಗಿರುವಂಥ ಹಿಂದುಳಿದ ನೇತೃತ್ವವನ್ನು ವಹಿಸುತ್ತಿರುವಂಥ ಸಿದ್ದರಾಮಯ್ಯ ಅವರು ಪದೇ ಪದೇ ಮಾತಾಡುವ ಇಂಥದ್ದೊಂದು ಅವ್ರ ನೇತೃತ್ವದಲ್ಲೇ ಸರ್ಕಾರ ಇರುವಾಗ ಇಂಥದ್ದೊಂದು ಅವಘಡವಾದಾಗ ಅವ್ರದ್ದು ಒಂದು ಸ್ಟೇಟ್ಮೆಂಟ್ ಬರ್ತಾ ಇಲ್ಲ.
ನೋಡ್ರಿ, ನಿಜವಾಗಿ ಹಿಂದುಳಿದ ವರ್ಗದ ಬಗ್ಗೆ ಕಾಳಜಿ ಇದ್ರೆ, ಎಸ್ ಸಿ ಎಸ್ ಟಿ ಅವ್ರ ಬಗ್ಗೆ ಸಿದ್ದರಾಮಯ್ಯ ಅವ್ರಿಗೆ ಕಾಳಜಿ ಇದ್ರೆ ಅವರು ಈ ಮಂತ್ರಿ ರಾಜೀನಾಮೆ ತಗೋತಿದ್ರು, ರಾಜೀನಾಮೆ ಕೊಟ್ಟಿಲ್ಲ ಅಂದ್ರೆ ಅವ್ರು ಬರ್ಖಾಸ್ತು ಮಾಡ್ತಿದ್ರು. ಇವೆರಡೂ ಕೆಲಸ ಮಾಡಿಲ್ಲ ಅಂದ ಬಳಿಕ ಮುಖ್ಯಮಂತ್ರಿಗಳು ದಲಿತ ವಿರೋಧಿನ ಅದಾರ, ಹಿಂದುಳಿದ ವರ್ಗದ ವಿರೋಧಿನ ಅದಾರ.
ಸರ್, ಇವಾಗ ಒಂದು
ಸರ್, ಈಗ ಈಗ ನೀವು ಬಸ್ಗಳೊಳಗೆ ಫ್ರೀ ಅದೇ ಇದನ್ನ ಫ್ರೀ ಕೊಟ್ಟಿದಾರಲ್ಲ ಸರ್, ಅದ್ರ ಫ್ರೀ ಏನೂ ಸಿಗೋಂಗಿಲ್ಲ ಈಗ ಅಂಥದ್ರೊಳಗೆ ಇವ್ರು ಏನು ಫ್ರೀ ಹೆಂಗೆ ಕೊಡ್ಲಿದ್ದಾರೆ? ಆಮೇಲೆ ಬೇರೆ ಕಡೆ ಈಗ ಸ್ಟ್ಯಾಂಪ್ ಪೇಪರ್ ನೋಡಿದ್ರಿ, ಯಾವುದೋ ಹಂಡ್ರೆಡ್ ರುಪೀಸ್ ಸ್ಟ್ಯಾಂಪ್ ಪೇಪರ್ ವ್ಯಾಲ್ಯೂನೇ ಇಲ್ಲ ಈಗ. Direct five hundred rupees minimum stamp paper ಮಾಡಿ.
ನೋಡ್ರಿ, ಅವರು ಇಲ್ಲಿ ನಿಮ್ಮ ಕಿಶಾಗ ನಿಮ್ಮ ಕೈಯಾಗ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ರು, ನಿಮ್ಮ ಕಿಶಾಗ ಹತ್ತು ಸಾವಿರ ರೂಪಾಯಿ ತಕ್ಕೊತಾರೆ. ಎಲ್ಲ ಟ್ಯಾಕ್ಸ್ಗಳನ್ನು ಹೆಚ್ಚು ಮಾಡಿ ಈಗ ಜನರಿಗೆ ಗುರುತಾಗಿದ್ದದ ಇದು ಕಳಿಸ್ತಾ ಇದ್ದಾರೆ ಈಗ ಬರುವಂಥ ದಿವಸ.
ಸರ್, ಎರಡು ಸಾವಿರ ಈಗ ನಾಲ್ಕನೇ ತಾರೀಕಿಗೆ ರಿಸಲ್ಟ್ ಬರ್ತಾ ಇದೆ. ನೀವು ಆಗಲೇ ಹೇಳಿದ್ರಿ ಇಪ್ಪತ್ತೆಂಟು ಸೀಟ್ನಾಗ ಇಪ್ಪತ್ತೇಳು ಸೀಟ್ ಬರ್ತಾ ಇದ್ದಾರೆ. ಬಿ ಜೆ ಪಿ ಪಕ್ಷ ಯಾರಿಗೆ ಅಷ್ಟು ಕರುಣೆ, ಒಂದು ಸೀಟನ್ನು ಕೊಡ ಕೊಟ್ಟು ಯಾರ ಮೇಲೆ ಕರುಣೆ ತೋರಿಸ್ತಾ ಇದೆ?
ಅಲ್ಲ, ನಾ ಇಪ್ಪತ್ತೇಳು ಅಂತ ಹೇಳಿದೆ,
ಇಪ್ಪತ್ತೇಳು ಹೇಳ್ತಾ ಇದ್ದೀರಿ, ಇಪ್ಪತ್ತು.
ಇಪ್ಪತ್ತೆರಡು.
ಇಪ್ಪತ್ತೆರಡು ಸೀಟ್ ನಮಗೆ ಬರ್ತಾವ, ದಳದ ಎರಡರಿಂದ ಮೂರು ಬರ್ತಾವ ಅಂತ ಹೇಳಿದೆ.
ಸರ್, ಇವತ್ತಿನ ರಿಸಲ್ಟ್ ಬಗ್ಗೆ ಯಾವ ರೀತಿ ಮಾಡ್ತೀರಿ
ನಾನು ನಿಶ್ಚಿತವಾಗಿ ಮೋದಿ ಅವರು ಮೂರನೇ ಸಲ ಪ್ರಧಾನಮಂತ್ರಿ ಆಗ್ತವೆ. ನಾಲ್ಕುನೂರಕ್ಕಿಂತ ಹೆಚ್ಚು ಸೀಟುಗಳು ನಮಗೆ ಬರ್ತಾವೆ. ಕಾಂಗ್ರೆಸ್ ಸಂಪೂರ್ಣವಾಗಿ ದೇಶನ್ಯಾಗ ಚುನಾವಣೆ ಆದ ನಂತರ ಛಿದ್ರ ಛಿದ್ರ ಆಗ್ತದೆ. ಬರ್ದಾಡ್ರಿ ಮುಂದಿನ ಆರು ತಿಂಗಳನ್ಯಾಗ
ಸರ್? ಬೆಳಗಾವಿ ಸರ್, ಬೆಳಗಾವಿ ಮತ್ತು ಚಿಕ್ಕೋಡಿ ತಮ್ಮ ಕ್ಷೇತ್ರದಲ್ಲಿ ಹೇಳಬೇಕಾದ್ರೆ ಹೆಚ್ಚಿಗೆ ವೋಟಿಂಗ್ ಇದೆ ನೋಡ್ತಾ ಇದೆ ಆಗಿದೆ. ಯಾವ ರೀತಿ ತಮಗೆ ಪರ್ಸೆಂಟೇಜನ್ನು ನೋಡ್ತೀರಿ ಸರ್, ವೋಟಿಂಗ್ ಪರ್ಸೆಂಟೇಜ್?
ನೋಡಿ, ಎಂಟು ವಿಧಾನಸಭಾ, ಬೆಳಗಾವಿ ಲೋಕಸಭೆ ಒಳಗೆ ಎಂಟು ವಿಧಾನಸಭಾ ಕ್ಷೇತ್ರ ಹೈಯೆಸ್ಟ್ ಲೀಡ್ ನನ್ನ ಕ್ಷೇತ್ರದಿಂದಲೇ ಭಾರತೀಯ ಜನತಾ ಪಾರ್ಟಿ ಬರೋದು. ಮತ್ತು ನಿಶ್ಚಿತವಾಗಿ ಎರಡೂ ಲೋಕಸಭಾ ಕ್ಷೇತ್ರಗಳು ಭಾರತೀಯ ಜನತಾ ಪಾರ್ಟಿ ಬರ್ತವೆ.
ಇದು ಡಿಸೆಂಬರ್ ಒಳಗಡೆ ಸರ್ಕಾರ ಬೀಳ್ತೈತೆ ಅನ್ನೋದೊಂದು ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ಪದೇ ಪದೇ ಬಿ ಜೆ ಪಿ ನಾಯಕರುಗಳು ಹೇಳ್ತಾ ಇದ್ದಾರೆ. ಯಾವ ರೀತಿ ಈ ನೂರ ಮೂವತ್ತಾರು ನೂರ ಮೂವತ್ತೈದು ಇರುವಂಥ ಬಹುಮತ ಇರುವಂಥ ಸರ್ಕಾರನ ಯಾವ ರೀತಿ ಬದಲಾವಣೆ ಆಗಲಿದೆ ಅಥವಾ ಯಾವ ರೀತಿ ಬಿದ್ದು ಹೋಗ್ಲಿದೆ?
ನೋಡ್ರಿ, ಬಿ ಜೆ ಪಿ ನಾಯಕರು ಹೇಳ್ತಾ ಇದ್ದಾರೋ ಬಿಡ್ತಿದ್ದಾರೋ ನನಗೆ ಗಮನಕ್ಕಿಲ್ಲ. ಆದ್ರೆ ನನಗೆ ಸಂಪರ್ಕನಾಗಿದ್ದಂತಹ ಸುಮಾರು ಇಪ್ಪತ್ತ್ ಮೂವತ್ತು ಶಾಸಕರು, ಸಂಪರ್ಕ ಅಂದ್ರೆ ನಾವು ವಿಧಾನಸಭೆ ಒಳಗೂ ಆ ಇವು ಕಮಿಟಿ ಮೀಟಿಂಗ್ ಅಲ್ಲಿ ಇಲ್ಲಿ ಇದ್ದಾಗ ಭೇಟಿ ಆಗ್ತಿರ್ತಾರೆ. ಅವ್ರು ಇಪ್ಪತ್ತ್ ಮೂವತ್ತು ಶಾಸಕರು ಹೇಳ್ತಾರೆ ನಮ್ಮ ಸರ್ಕಾರ ಭಾಳ ದಿವಸ ಉಳಿದಿಲ್ಲ, ಯಾರು ತಿಂಗಳೇ ನಮ್ಮ ಸರ್ಕಾರ ಹೋಗ್ತಿತ್ತು ಅಂತೇಳಿ. ಇನ್ನು ಅವರೇ ಹೇಳಾಕ್ದಾಗ ನಾವಿಲ್ಲ ನಾವ್ರು ಯಾರ?
ಈಗ ಅವ್ರು ನಿಮ್ಗೆ ಕನ್ಫರ್ಮ್ ಅದ ಅವ್ರು ಬಿ ಜೆ ಪಿ ಜೊತೆ ಕೈ ಜೋಡಿಸ್ತಾ ಇದಾರ ಅಥವಾ ಹೆಂಗೆ?
ಇನ್ನು ಅದು ಅಂದಾಗೆ ಗುರ್ತಾಗೋದು ಯಾರ ಸಂಗಡ.